ಹ್ಯಾಕರ್ಸ್ಗಳ ಆಟಕ್ಕೆ ಬುದ್ಧಿವಂತ ವಿಲವಿಲ ಅಂತ ಒದ್ದಾಡ್ಬಿಟ್ಟಿದ್ದಾರೆ. ನಾನು ನಾನೇ ಎಂದವನಿಗೆ ನೀನೇ ನಾನು ಅಂತ ಹ್ಯಾಕರ್ ಚಮಕ್ ಕೊಟ್ಟಿರೋದು. ಗಿರಿಗಿಟ್ಲೆ ಆಡಿಸೋನ ಮುಂದೆ ಹ್ಯಾಕರ್ಸ್ಗಳು ಡೋಲು ನಗಾರಿಯನ್ನ ಬಾರಿಸಿದ್ದಾರೆ. ನಟ ಉಪೇಂದ್ರ ದಂಪತಿ ಮೊಬೈಲ್ ಹೇಗೆ ಹ್ಯಾಕ್ ಆಯ್ತು ಗೊತ್ತಾ? ನಟ ಉಪೇಂದ್ರ ದಂಪತಿಗಳ ಮೊಬೈಲ್ ಹ್ಯಾಕ್ ಪ್ರಕರಣದ ಹಿನ್ನೆಲೆಯಲ್ಲಿ ಸೋಮವಾರ ಬೆಳಗ್ಗೆ 9:50 ಸುಮಾರಿಗೆ ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲ್ಗೆ ಫೋನ್ ಬರುತ್ತೆ. ನಿಮಗೆ ಒಂದು ಆರ್ಡರ್ ಇದೆ, ಆದರೆ ಅದು ಅಡ್ರೆಸ್ ಗೊತ್ತಾಗ್ತಾ ಇಲ್ಲ ಅಂತ ಹ್ಯಾಕರ್ಸ್ ಹೇಳ್ತಾರೆ. ಒಂದು ನಂಬರ್ ಕೊಡ್ತೀವಿ, ಅದಕ್ಕೆ ಡಯಲ್ ಮಾಡಿ ಅಂತ ಹ್ಯಾಕರ್ ಹೇಳ್ತಾರೆ. ಪ್ರಿಯಾಂಕಾಗೆ 121 *121 again *9279295167# ಈ ನಂಬರನ್ನು ಹ್ಯಾಕರ್ ಕೊಟ್ಟಿರ್ತಾನೆ. ಪ್ರಿಯಾಂಕಾ ಅವರು ಮೊಬೈಲ್ನಲ್ಲಿ ಇದನ್ನು ಟ್ರೈ ಮಾಡ್ತಾರೆ, ಆದರೆ ಅದು ಕನೆಕ್ಟ್ ಆಗೋದಿಲ್ಲ. ಈ ಸಂದರ್ಭದಲ್ಲಿ ಉಪೇಂದ್ರ ಅವರ ಮೊಬೈಲ್ನಿಂದ ಕಾಲ್ ಮಾಡ್ತಾರೆ. ಅದಾಗಲೇ ಪ್ರಿಯಾಂಕಾ ಮೊಬೈಲನ್ನು ಹ್ಯಾಕರ್ಗಳು ಹ್ಯಾಕ್ ಮಾಡಿಬಿಟ್ಟಿರ್ತಾರೆ. ಇನ್ನು ಪ್ರಿಯಾಂಕಾ ಅವರು ಉಪೇಂದ್ರ ಅವರ ಮೊಬೈಲ್ನಿಂದ ಕಾಲ್ ಮಾಡಿದ ತಕ್ಷಣ ಉಪೇಂದ್ರ ಅವರ ಮೊಬೈಲು ಸಹ ಹ್ಯಾಕ್ ಆಗುತ್ತೆ. ಪ್ರಿಯಾಂಕಾ ಹಾಗೂ ಮಹದೇವ್ ಅನ್ನೋರ ಮೊಬೈಲ್ ಹ್ಯಾಕ್ ಆಗಿರುತ್ತೆ. ಮೂವರಿಗೂ ಬರೋ ಫೋನ್ಗಳನ್ನು ತನಗೆ ಆ ಹ್ಯಾಕರ್ ಫಾರ್ವರ್ಡ್ ಮಾಡ್ಕೊಳ್ತಿದ್ದ. ಪ್ರಿಯಾಂಕಾ ವಾಟ್ಸಪ್ ಅನ್ನ ತನ್ನ ಸಿಸ್ಟಮ್ನಲ್ಲಿ ಲಾಗಿನ್ ಮಾಡ್ಕೊಂಡಿದ್ದ. ಈ ವೇಳೆ ಪ್ರಿಯಾಂಕಾಗೆ ಬಂದಂತ ಮೆಸೇಜ್ ಮತ್ತು ಕಾಲ್ ಅನ್ನ ಟ್ರ್ಯಾಕ್ ಮಾಡಿದ್ದ. ಪ್ರಿಯಾಂಕಾ ದಿನನಿತ್ಯ ಕಾಂಟ್ಯಾಕ್ಟ್ ಇರೋರಿಗೆ ಮಾತ್ರ ಈತ ಹಣಕ್ಕೆ ಮೆಸೇಜ್ ಮಾಡಿದ್ದ. ಸೋಮವಾರ ಬೆಳಗ್ಗೆ ಪ್ರಿಯಾಂಕಾರನ್ನ ಸಂಪರ್ಕಿಸಿದವರಿಗೆ ಈ ಮೆಸೇಜ್ ಬರುತ್ತೆ. ನನಗೆ ಸ್ವಲ್ಪ ಸಹಾಯ ಬೇಕಿದೆ, ಅರ್ಜೆಂಟಲ್ಲಿ ಇದ್ದೀನಿ ಅಂತ ಒಂದು ಮೆಸೇಜ್ ಹೋಗುತ್ತೆ. ನಿಮ್ಮ ಬಳಿ 55,000 ಹಣ ಇದ್ರೆ ಕಳಿಸಿ, 2 ಗಂಟೆಯಲ್ಲಿ ಕೊಡ್ತೀನಿ. ನನ್ನ ಬಳಿ ಇರುವಂಥ UPI app ಯಾವುದೂ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಒಂದು ನಂಬರ್ ಸೆಂಡ್ ಮಾಡಿ ಪೇಮೆಂಟ್ ಸ್ಕ್ರೀನ್ ಶಾಟನ್ನು ಹ್ಯಾಕರ್ಸ್ ಕೇಳಿರ್ತಾರೆ. ಅದರಂತೆ ಪ್ರಿಯಾಂಕಾ ಪುತ್ರ ಸೇರಿದಂತೆ ಕೆಲ ಆಪ್ತರು ಹಣ ಕಳಿಸ್ತಾರೆ. ಎಲ್ಲರಲ್ಲಿಯೂ ಬಹುತೇಕ 55,000 ಹಣಕ್ಕೋಸ್ಕರ ಹ್ಯಾಕರ್ ಮೆಸೇಜನ್ನು ಕಳಿಸಿರ್ತಾನೆ. ಇದು ಹಿಂಗೆ ಆಗಿರುವಂಥದ್ದು ಹ್ಯಾಕು ಅನ್ನುವಂಥದ್ದು. ಸೊ ಅಲ್ಲಿಗೆ ಎಲ್ಲ ಒಂದು ಕಡೆ ಈ ಹ್ಯಾಕರ್ಗಳು ಹೆಂಗೆ ಉಪೇಂದ್ರ ಮತ್ತು ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲನ್ನು ಹ್ಯಾಕ್ ಮಾಡಿದ್ರು ಅನ್ನೋದು ಗೊತ್ತಾಗಿದೆ.
ನೆಕ್ಸ್ಟ್ ಬೆಳಿಗ್ಗೆ ಒಂದು 9:30. ಇಲ್ಲ ಇಲ್ಲ ಇಲ್ಲ, ಏನಾಗಿದೆ ಇದರಿಂದ ಅವರು ನಮ್ಮ ವಾಟ್ಸಪ್ ನಂಬರ್ಗಳು, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ತಗೊಂಡು ಇದು ನಮ್ಮ ಇನ್ಕಮಿಂಗ್ ಬರಲ್ಲ, ಅವ್ರೆಲ್ಲರಿಗೂ ಮೆಸೇಜ್ ಕಳಿಸ್ತಾರೆ, ದುಡ್ಡು ಕಳಿಸಿ ದುಡ್ಡು ಕಳಿಸಿ ಅಂತ.
ನಿಮ್ಮ ನಂಬರಿಗೆ ಇನ್ಕಮಿಂಗ್ ಕಾಲ್ ಬರಲ್ಲ.
ನಮ್ಮ ನಂಬರ್ಗೆ ಅವ್ರು ಟ್ರೈ ಮಾಡಿದ್ರೆ, ಉಪೇಂದ್ರದ್ದೇನೋ ದುಡ್ಡು ಬೇಕಂತೆ ಅಂತ ಮಾಡಿದ್ರೆ ನಮ್ಮ ನಂಬರ್ ವರ್ಕ್ ಆಗಲ್ಲ. ಎಮರ್ಜೆನ್ಸಿ ಇದೆ ಅಂದ್ಬಿಟ್ಟು ಅವ್ರು ದುಡ್ಡು ಕಳಿಸ್ಬಿಡ್ತಾರೆ ಪಾಪ. ಬೆಳಿಗ್ಗೆ 10, 10:30ಗೆ ಅಷ್ಟೊತ್ತಿಗೆ ನಮ್ಗೆ ಗೊತ್ತಾಗ್ತಾ ಇದೆ ದುಡ್ಡು ಕಳಿಸ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನನ್ನ ಮಗನೇ ಕಳಿಸ್.
ಸರ್, ಬೈಟ್ ಈಗಲೇ ಕೊಟ್ಬಿಡ್ತೀರಾ ಸರ್?
ಇದು ಕಾಲ್ ಮಾಡ್ತಿದ್ದಂಗೆ ಟಕ್ ಅಂತ ಹ್ಯಾಕ್ ಆಗಿದೆ.
ಅಂದ್ರೆ ಕಂಪ್ಲೀಟ್ ಅಕೌಂಟು.
ಇಲ್ಲ, ಅದೇನಾಯ್ತು ಅಂದ್ರೆ ಎಲ್ರು ಕರೆಕ್ಟಾಗಿ ತಿಳ್ಕೊಳ್ಳಿ, ಯಾಕಂದ್ರೆ ಯಾರಿಗೂ ಈ ತರ ಆಗ್ಬಾರ್ದು. ಗೊತ್ತಿಲ್ಲ, ಯಾವ್ದೋ ಒಂದು ನಂಬರ್ ನಮ್ಮ ಪ್ರಿಯಾ ಅವ್ರಿಗೆ ಬೆಳಿಗ್ಗೆ ಫೋನ್ ಬಂತು. ಅಲ್ಲ ಕೇಳಿಸ್ಕೊಳ್ಳಿ, ಒಂದ್ ಪ್ರಿಯಾ ಅವ್ರಿಗೆ ಫೋನ್ ಬಂತು, ನೀವು ಯಾವ್ದೋ ಒಂದು ಆರ್ಡರ್ ಮಾಡಿದೀರ, ಯಾವ್ದೋ ಒಂದು ಇದು ಐಟಮ್, ಅದಕ್ಕೆ ನಿಮ್ಗೆ ಅಡ್ರೆಸ್ ಹುಡುಕ್ತಾ ಇದಾರೆ ಅವರು. ಈ ಒಂದು ಪರ್ಟಿಕ್ಯುಲರ್ ಏನೋ ಸ್ಟಾರ್ ನಂಬರ್, ಇನ್ನೊಂದು ಸ್ಟಾರ್, ಇನ್ನೊಂದು ನಂಬರ್ ಹೇಳಿ ಹ್ಯಾಶ್ ಟ್ಯಾಗ್ ಇದಕ್ ಮಾಡಿ, ನಿಮ್ ಇಮಿಡಿಯೇಟ್ ನಿಮ್ಗೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರ ಫೋನಲ್ಲಿ ಟ್ರೈ ಮಾಡಿದ್ರೆ ಆಗ್ಲಿಲ್ಲ. ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಟ್ಟಿದೆ, ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಟ್ಟಿದೆ. ನಾ ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ನನ್ನ ಫೋನ್ ಇಸ್ಕೊಂಡು ಅದರಲ್ಲೇ ಮಾಡಿದ್ರು, ನನ್ನ ಫೋನೇ ಹ್ಯಾಕ್ ಆಯ್ತು.
ಕ್ಯಾಮರಾ.
ಅಷ್ಟೊತ್ತಿಗೆ ನಮ್ಮ ಮಾದೇವ್ ಅವ್ರು ಬಂದ್ರು, ಮಾದೇವ್ ಅವ್ರ ಫೋನಲ್ಲೇ ಮಾಡಿದ್ರು, ಅವ್ರ ಫೋನೇ ಹ್ಯಾಕ್ ಆಗಿದೆ. ಇದು ಹ್ಯಾಕ್ ಆಗಿರೋದು ಏನಾಗಿದೆ ಅಂದ್ರೆ, ಆ ನಮ್ಮ ಫೋನಿಂದ ಬೇರೆಯವ್ರಿಗೆ ಮೆಸೇಜ್ ಹೋಗ್ತಿದೆ. ಈಗ ಪ್ರಿಯಾಂಕಾ ಅವ್ರ ನಂಬರಿಂದ ಬೇರೆಯವ್ರ ಮೆಸೇಜ್, ನಂಗೆ ಅರ್ಜೆಂಟ್ 55,000 ಕಳಿಸ್ಬೇಕು ಅಂತ. ಅವ್ರು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮಗೆ ಫೋನ್ ಮಾಡಿದ್ರೆ ನನ್ನ ಫೋನು ರೀಚ್ ಆಗ್ತಾ ಇಲ್ಲ, ಅವ್ರ ಫೋನು ರೀಚ್ ಆಗ್ತಾ ಇಲ್ಲ. ಅರ್ಥ ಆಯ್ತಾ? ಸೊ ಅವ್ರು ಏನಂದ್ರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಒಂದು ಇವಾಗ ನಮಗ್ ಗೊತ್ತಿರಂಗೆ 3-4 ಜನ ಮಾಡ್ಬಿಟ್ಟಿದ್ದಾರೆ ದುಡ್ಡು, ಒಂದು 55,000 ಮಾಡ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಇಮಿಡಿಯೇಟ್ ನಾವು ಇಲ್ಲಿ ಬಂದ್ವಿ, ಸೈಬರ್ ಕ್ರೈಮ್ಗೂ ಮೆಸೇಜ್ ಮಾಡಿದ್ವಿ, ಇದು ಕಂಪ್ಲೇಂಟ್ ಮಾಡಿದ್ವಿ, ಇಲ್ಲೂ ಮಾಡಿದ್ವಿ. ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದೀವಿ, ಯಾವುದೇ ಈ ತರ ಮೆಸೇಜ್ಗಳು ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕಳ್ಸಕ್ ಹೋಗ್ಬೇಡಿ. ಆಮೇಲೆ ಇದನ್ನ ದಯವಿಟ್ಟು ಶೇರ್ ಮಾಡಿ, ಯಾಕಂದ್ರೆ ಪಾಪ ಎಷ್ಟೋ ಜನ ಗೊತ್ತಿಲ್ದಿರೋರು ಫೋನ್ ಟ್ರೈ ಮಾಡ್ತೀವಿ, ನನ್ನ ನಂಬರ್ ವರ್ಕ್ ಆಗ್ತಾ ಇದೆ. ಅದೇನಾಗಿದೆ, ಕಾಲ್ ಫಾರ್ವರ್ಡಿಂಗ್ ನ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಹೋಗಿ ಏರ್ಟೆಲ್ಗೆ ಹೋಗ್ಬಿಟ್ಟು ಕಾಲ್ ಫಾರ್ವರ್ಡಿಂಗ್ ಮತ್ತೆ ಕ್ಲೋಸ್ ಮಾಡಿದ್ದೆ. ಅರ್ಥ ಆಯ್ತಾ? ಇವಾಗ ಆ ತರ ಈಗ ಯಾರಿಗೆ ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಮೆಸೇಜ್ ಹೋಗ್ತಾ ಇದ್ದೆ ದುಡ್ಡು ಕಳಿಸಿ ಅಂತ. ಕನ್ಫರ್ಮ್ ಮಾಡ್ಕೊಳ್ಳೋಕೆ ಪ್ರಿಯಾ ಫೋನ್ ಮಾಡಿದ್ರೆ ನಂಗೆ ಫೋನ್ ಮಾಡಿದ್ರೆ ನಂಬರ್ ಸಿಗ್ತಾ ಇಲ್ಲ.
ಸರ್, ನಿಮ್ಮ ಮಗನ ಏನೋ ದುಡ್ಡು ಹಾಕಿದ್ರು ಅಂದ ಸರ್.
ಅವ್ರದ್ದು ಇದೇ ಆಗಿದೆ. ಅವರು ಕೇಳಕ್ ಟ್ರೈ ಮಾಡಿದ್ದಾರೆ, ನನ್ ಮಗ ಕೇಳಕ್ ಟ್ರೈ ಮಾಡಿದ್ದಾನೆ, ಪ್ರಿಯಾಂಕ್ ಫೋನ್ ಮಾಡಿದ್ರೆ ವರ್ಕ್ ಆಗ್ತಿಲ್ಲ, ನನ್ ಫೋನ್ ಟ್ರೈ ಮಾಡಿ ವರ್ಕ್ ಆಗ್ತಿಲ್ಲ, ಅರ್ಜೆಂಟ್ ಏನೋ ಇರ್ಬೇಕು ಅಂತ ಮಾಡ್ಬಿಟ್ಟಿದ್ದಾನೆ.
ಹ್ಮ್. ದುಡ್ಡು ಹಾಕ್ಬಿಡಿದ್ರು.
ಅದೇ ತರ ಪ್ರಿಯಾ ಫ್ರೆಂಡ್ಸು ಒಂದಿಬ್ರು ಮಾಡ್ಬಿಟ್ಟಿದ್ದಾರೆ ದುಡ್ಡನ್ನ.
ಟೋಟಲ್ ಎಷ್ಟು ಹಾಕಿದ್ದಾರೆ ಸರ್ ಈಗ ನಿಮ್ಮ ಮಗನ ಸೇರಿ?
ಎಲ್ಲ ಒಂದ್ 1.5 ಲಕ್ಷ, ನಮಗ್ ಗೊತ್ತಿರೋ 1.5 ಲಕ್ಷ 2 ಲಕ್ಷ ಹೋಗ್ಬಿಟ್ಟಿದೆ.
ಹ್ಮ್.
ಗೊತ್ತಿಲ್ಲ ಇನ್ ಯಾರ್ಯಾರು ಮಾಡಿದಾರೆ ಅಂತೆಲ್ಲ ಚೆಕ್ ಮಾಡ್ಬೇಕು ಇವಾಗ, ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅಂತ. ಸೊ ಆದಷ್ಟು ಹೇಳ್ತಾ ಇದೀವಿ, ದಯವಿಟ್ಟು ಇದನ್ನ ಶೇರ್ ಮಾಡಿ, ದಯವಿಟ್ಟು ಯಾರು ದುಡ್ಡು ಹಾಕಕ್ ಹೋಗ್ಬೇಡಿ ಅಂತ ಕೇಳ್ಕೊಂತೀನಿ.
ನಿಜಕ್ಕೆ ನೀವೇನೋ.